ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಿಮಗೆ ಸುಲಭವಾದಂತಹ ಮನೆ ಮದ್ದಿನ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ನಾವು ಕ್ಯಾಸುವಲಾಗಿ ಯೂಸ್ ಮಾಡೋದಾದರೆ ಅಕ್ಕಿ ಬಗ್ಗೆ ಹೇಳೋದಾದರೆ ತುಂಬಾ ಹುಳ ಆಗೋಗ್ಬಿಡುತ್ತೆ ಜಾಸ್ತಿ ದಿನ ಸ್ಟೋರ್ ಮಾಡಿಕೊಂಡ್ರೆ. ಸೊ ಅದಕ್ಕೆ ನಾನು ಒಂದು ಪರಿಹಾರನ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಗೈಸ್, ಎಲ್ಲರೂ ಇದಕ್ಕೆ ಪರಿಹಾರ ಏನು ಅಂತ ನೋಡ್ಕೊಂಡು ಬರೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಬನ್ನಿ, ಇವಾಗ ನಾವು ಅಕ್ಕಿಯಲ್ಲಿ ಕೀಟ ಅಂದರೆ ಹುಳುಗಳು ಯಾವ ರೀತಿ ಅದನ್ನು ಹೋಗ್ಲಾಡಿಸ್ಬೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇ, ಅಕ್ಕಿಯನ್ನು ಹೆಚ್ಚು ದಿನಗಳವರೆಗೆ ಶೇಖರಿಸಿದಾಗ ಅದರಲ್ಲಿ ಹುಳುಗಳು ಅಥವಾ ಕೀಟಗಳು ಕಾಣಿಸುವುದು ಬಹಳ ಸಾಮಾನ್ಯ. ಈ ಕೀಟಗಳು ಆಹಾರದ ಗುಣಮಟ್ಟವನ್ನು ಕೂಡ ಹಾಳು ಮಾಡುತ್ತದೆ ಹಾಗೂ ಕೆಲವೊಮ್ಮೆ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಬಹುತೇಕರು ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದರಿಂದ ಬದಲಿ ಪರಿಹಾರವನ್ನು ಹುಡುಕುತ್ತಾರೆ. ಆದರೆ ಮನೆಯಲ್ಲೇ ಲಭ್ಯವಿರುವ ನೈಸರ್ಗಿಕ ಮತ್ತು ಸುರಕ್ಷಿತ ವಿಧಾನಗಳಿಂದ ಅಕ್ಕಿಯಲ್ಲಿ ಕೀಟಗಳ ಸಮಸ್ಯೆ ನಿವಾರಣೆ ಸಾಧ್ಯ. ಇಲ್ಲಿವೆ ಅಕ್ಕಿಯಲ್ಲಿ ಕೀಟಗಳನ್ನು ತಡೆಯಲು ಸಹಾಯ ಮಾಡುವ ಏಳು ನೈಸರ್ಗಿಕ ಉಪಾಯಗಳು. ಮೊದಲನೇದಾಗಿ, ಫ್ರೀಜರ್ನಲ್ಲಿ ಇಡಿರಿ. ಅಂದರೆ ಅಕ್ಕಿಯನ್ನು ಮೂರು ನಾಲ್ಕು ದಿನಗಳವರೆಗೆ ಫ್ರೀಜ್ ಅಥವಾ ಫ್ರೀಜರ್ನಲ್ಲಿ ಇಟ್ಟರೆ ಕೀಟಗಳ ತಾಪಮಾನ ಬದಲಾವಣೆ ಸಹಿಸಲಾರದೆ ನಾಶವಾಗುತ್ತದೆ. ನೆಕ್ಸ್ಟು ನಾವು ಅದನ್ನು ಬೇ ಎಲೆಗಳನ್ನು, ಅಂದರೆ ಬೇ ಎಲೆ ಅಂದರೆ ಪಲಾವ್ ಎಲೆ, ಈ ಪಲಾವ್ ಎಲೆಗಳನ್ನು ಬಲವಾದ ಪರಿಮಳ ಕೂಡ ಇದರಲ್ಲಿ ಇರುತ್ತೆ, ಕೀಟಗಳು ಅದನ್ನು ಸಹಿಸಲಾರದು. ನಾಲ್ಕು ಐದು ಬೇ ಎಲೆಗಳನ್ನು ಅಕ್ಕಿ ಪಾತ್ರೆಗೆ ಹಾಕಿದರೆ ಕೀಟಗಳು ದೂರವಿರುತ್ತದೆ. ಇದು ಕೀಟಗಳನ್ನು ನೈಸರ್ಗಿಕವಾಗಿ ತಡೆಯುವ ಸಿಂಪಲ್ ಉಪಾಯ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪಲಾವ್ ಎಲೆ ಇದ್ದೇ ಇರುತ್ತಲ್ವ, ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ನಾವು ಎರಡನೇದಾಗಿ ಬೇವಿನ ಎಲೆಗಳು. ಈ ಬೇವಿನ ಎಲೆಗಳು ಪ್ರಕೃತಿಯಿಂದಲೇ ಕೀಟನಾಶಕ ಗುಣ ಹೊಂದಿದ್ದು ಅಕ್ಕಿಯ ಗುಣಮಟ್ಟವನ್ನು ಕೆಡಿಸದೆ ಕೀಟಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಹಾಗೆ ನಾಲ್ಕನೇದಾಗಿ ಪುದೀನ. ಒಣಗಿದ ಪುದೀನ ಎಲೆಗಳನ್ನು ಅಕ್ಕಿ ಪಾತ್ರೆಯಲ್ಲಿ ಇಡೋದ್ರಿಂದ ಅದರ ಪರಿಮಳದಿಂದ ಕೀಟಗಳು ದೂರವಾಗುತ್ತದೆ. ಇದು ಪರಿಸರ ಸ್ನೇಹಿ ಮತ್ತು ರಾಸಾಯನಿಕ ರಹಿತ ಪರಿಹಾರವಾಗಿದೆ. ಈ ನೈಸರ್ಗಿಕ ವಿಧಾನಗಳನ್ನು ಅನುಸರಿಸುವುದರಿಂದ ಅಕ್ಕಿಯಲ್ಲಿ ಕೀಟಗಳ ಸಮಸ್ಯೆಯನ್ನು ಸುಲಭವಾಗಿ, ಸುರಕ್ಷಿತವಾಗಿ ಹಾಗೂ ಹೆಚ್ಚು ಸಮಯದವರೆಗೆ ತಡೆಯಬಹುದು. ಯಾರೆಲ್ಲ ಎಲ್ಲರ ಮನೆಯಲ್ಲೂ ಪುದೀನ ಇದ್ದೇ ಇರುತ್ತೆ, ಸೊ ಇದನ್ನು ಕೂಡ ಟ್ರೈ ಮಾಡಿ ಒಮ್ಮೆ, ಅದು ಪರಿಹಾರ ಸಿಕ್ಕೇ ಸಿಗುತ್ತೆ. ನಂತರ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತನ್ನ ಘಮದಿಂದ ಕೀಟಗಳನ್ನು ದೂರವಿಡುತ್ತದೆ. ಎರಡು ಮೂರು ಸಿಪ್ಪೆ ತೆಗೆಯದ ಬೆಳ್ಳುಳ್ಳಿಗಳನ್ನು ಅಕ್ಕಿಯಲ್ಲಿ ಇಟ್ಟರೆ ಅದು ಕೀಟಗಳು ಬೆಳೆಯದಂತೆ ನೋಡಿಕೊಳ್ಳುತ್ತದೆ. ಇದು ಕೂಡ ಆಯುರ್ವೇದಿಕ್ಕಾಗಿ ತುಂಬಾ ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಸೊ ಇದನ್ನೊಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ನಾವು ಲವಂಗನ, ಸಾಮಾನ್ಯವಾಗಿ ಲವಂಗ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ. ಲವಂಗದ ಘಮ ತೀವ್ರವಾಗಿರೋದ್ರಿಂದ ಅದು ಕೀಟಗಳನ್ನು ದೂರ ಇಡುತ್ತದೆ. ಕೆಲವು ಲವಂಗಗಳನ್ನು ಅಕ್ಕಿಯಲ್ಲಿ ಇಡೋದ್ರಿಂದ ಅದು ಕೀಟಗಳು ಹಾಗೂ ಅವುಗಳ ಮೊಟ್ಟೆ ಹಾಕುವಿಕೆಯನ್ನು ತಡೆ ಹಿಡುತ್ತದೆ. ಹಾಗೆ ಈ ಮನೆಮದ್ದನ್ನೆಲ್ಲ ಒಮ್ಮೆ ಉಪಯೋಗಿಸಿ, ಖಂಡಿತವಾಗಲೂ ಅಕ್ಕಿಗೆ ಒಂದು ಒಳ್ಳೆ ಪರಿಹಾರ.
ಅಕ್ಕಿಯನ್ನು ಪ್ಲಾಸ್ಟಿಕ್ ಅಥವಾ ಉಕ್ಕಿನ ಪಾತ್ರೆಯಲ್ಲಿ ತೆರೆದಿಡಿ ಮತ್ತು ನೇರ ಸೂರ್ಯನ ಬೆಳಕಿನಲ್ಲಿ ಕೆಲವು ಗಂಟೆಲ ಗಂಟೆಗಳವರೆಗೆ ಇಡಿ. ಉಷ್ಣತೆಯಿಂದ ಲಾರ್ವಾ ಅಥವಾ ಕೀಟಗಳ ಮೊಟ್ಟೆಗಳು ನಾಶ ಆಗುತ್ತೆ. ಹಾಗಾಗಿ ಅಕ್ಕಿ ಬಗ್ಗೆ ನಾನು ಇಷ್ಟು ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು like, share, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ದಯವಿಟ್ಟು ಎಲ್ಲರೂ ಒಮ್ಮೆ ಫುಲ್ ವಿಡಿಯೋನ ನೋಡಿ. ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ನೋಡ್ತಾ ಇರೋರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು.